ನೂರು ದಿನದ ಓದುವ ಆಂದೋಲನ ಏಳನೇ ವಾರದ ಚಟುವಟಿಕೆ ಗುಂಪು ಎರಡು ಮಾತನಾಡು. ಧನುಷ್, ಸ್ಕಂದನ್, ಯಾವ ಪುಸ್ತಕ ಓದಿದ್ರಪ್ಪ ನೀವಿಬ್ರು?
R K Narayana ಪುಸ್ತಕ.
R K ನಾರಾಯಣ ಅವ್ರ ಪುಸ್ತಕ ಓದಿದ್ರಾ? ಜೀವನ್ ಗೌತಮ್?
ಮಿಸ್ ಕುವೆಂಪು.
ಕುವೆಂಪು ಅವ್ರ ಪುಸ್ತಕ, ಗುಡ್.
ಮಿಸ್ ನಾನು ಮಿಸ್ ಮಹಾತ್ಮ ಗಾಂಧಿ ಬುಕ್ ಓದ್ವಿ.
ನೀವಿಬ್ರು? ಮಹಾತ್ಮ ಗಾಂಧೀಜಿಯವ್ರ ಪುಸ್ತಕ, ಸೂಪರ್. ನೀವಿಬ್ರು? Varsha, Amrutha?
M K Indira.
M K Indira ಅವ್ರ ಪುಸ್ತಕ ಓದಿದ್ರಾ? Super super. ನೀವು?
ನೆಹರು ಪುಸ್ತಕ ಓದಿದ್ವಿ.
ನೆಹರು ಪುಸ್ತಕವನ್ನು ಓದಿದ್ರಿ, ವೆರಿ ಗುಡ್. ಶಾಲಿನಿ, ಧನ್ಯ, ಯಾವ ಪುಸ್ತಕ ಓದಿದ್ರಪ್ಪ?
Miss B G L Swami ಬಗ್ಗೆ.
ಓಹೋ, ಬಿ ಜಿ ಎಲ್ ಸ್ವಾಮಿಯವ್ರ ಪುಸ್ತಕ ಓದಿದ್ರಾ ಧನ್ಯ?
ಹೌದಾ?
ಹಾಗಾದರೆ ನೀನು ಅವಳಿಗೆ ಒಂದಿಷ್ಟು ಪ್ರಶ್ನೆಗಳನ್ನು ಕೇಳ್ತೀಯಾ?
Yes miss.
Okay.
ಸ್ವಾಮಿಯವರ ತಂದೆ ಹೆಸರು ಏನು?
ಅವರ ತಂದೆ ಹೆಸರು ಡಿ ವಿ ಗುಂಡಪ್ಪ. ಅವರಿಗೆಲ್ಲ ಡಿ ವಿ ಜಿ ಅಂತ ಕರೆಯುತ್ತಾರೆ. ಅವರು ಕನ್ನಡದ ಪ್ರಸಿದ್ಧ ಸಾಹಿತಿಗಳು.
ಸೂಪರ್ ಕಣ, ಎಷ್ಟು ಚೆನ್ನಾಗಿ ತಿಳ್ಕೊಂಡಿದ್ಯಾ ಶಾಲಿನಿ.
ಇವರು ಯಾವುದನ್ನು ಅಧ್ಯಯನ ಮಾಡಿದರು?
ಸಸ್ಯಶಾಸ್ತ್ರದ ಬಗ್ಗೆ ಕಣೆ.
ಹೌದಾ? ಅವರು ಬರೆದ ಯಾವುದಾದರೂ ಪುಸ್ತಕದ ಹೆಸರು ಹೇಳು.
ಹಸಿರು ಹೊನ್ನ.
ಮತ್ತೆ ಯಾವ ಪುಸ್ತಕ ಬರೆದಿದ್ದಾರೆ?
ಕಾಲೇಜ್ ರಂಗ ಫಿ ಕಾಲೇಜ್ ರಂಗ ಅಂತ ಬರೆದಿದ್ದಾರೆ. ಅದು ಫಿಲಮ್ ಆಗಿದೆ ಕಣೆ.
ಹೌದು ಕಣೆ, ನಾನು ತುಂಬ ಸಲ ನೋಡಿದ್ದೀನಿ. ಅದರಲ್ಲಿ ಕಾಮಿಡಿ ಕೂಡ ಇದೆ.
ಹೌದಾ? ನಾನು ಒಂದ್ಸಲಿ ನೋಡಬೇಕು ಕಣೆ ಧನ್ಯ.
ಶಾಲಿನಿ, ಈ ಅಭಿಯಾನದ ಮೂಲಕ ನಾವು ಅದೆಷ್ಟೋ ಪುಸ್ತಕ ಓದಿದೆವು ಅಲ್ವಾ? ಇನ್ನು ಮುಂದೆ ಯಾವಾಗಲೂ ಓದೋಣ.
ವೆರಿ ಗುಡ್ ಮಕ್ಕಳ, ಈ ಆಂದೋಲನದ ಮೂಲಕ ಎಷ್ಟೊಂದು ಪುಸ್ತಕ ಓದಿದ್ದೀರಲ್ಲ, ಇದೇ ರೀತಿ ಓದನ್ನ ಮುಂದುವರಿಸ್ತಾ ಹೋಗ್ತೀರಾ?
Yes miss.
Very good ಮಕ್ಕಳ, ಸೂಪರ್.